ಇದುವರೆಗೂ ನೀವು ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ ಗಾಗಿ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ Mm-hmm. <laughs> نايا بيکو بيديه بيکو نايا بيکو ಬೆಳಗ್ಗೆ ತಕ್ಷಣ ನಾವೆಲ್ಲರೂ ಬಂದು ನಮ್ಮ ನಮ್ಮ ಕರ್ತವ್ಯಗಳು ಇನ್ ಈನ್ಪೇಷನ್ಸ್ ಯಾರ್ಯಾರು ಪೇಷೆಂಟ್ ಅವನ್ನೆಲ್ಲ ನೋಡ್ಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಅಡ್ವೈಸ್ ಮಾಡಿ ಕೆಳಗಡೆ ಬಂದು ಎಮರ್ಜೆನ್ಸಿ ಎಮರ್ಜೆನ್ಸಿಲಿ ಇರೋ ಎಲ್ಲ ಪೇಷೆಂಟ್ ನಮ್ಮ ಟೀಮ್ ನೋಡ್ತಾ ಇದೆ ಈಗ ನಾವು ಇಲೆಕ್ಟಿವ್ ಅಂತ ಏನು ಹೇಳ್ತೀವಿ ಪಿ ಡಿಗಳು ಏನಿದೆ ಅದನ್ನ ಇವತ್ತೊಂದು ಸಾಂಕೇತಿಕವಾಗಿ ಈ ದಿನ ನಿಲ್ಸಿದ್ದೀವಿ ನಮ್ಮ ಪ್ರತಿಭಟನೆ ಎಲ್ಲರಿಗೂ ಗೊತ್ತಾಗ್ಲಿ ಜನಕರವಾಗಲಿ ಪರವಾಗಿ ಸರ್ಕಾರ ಅವ್ರ ನಮ್ಮ ಜೊತೆ ಬರಲಿ ಅನ್ನೋದಕ್ಕೋಸ್ಕರ ನಾವು ಈ ಸಾಂಕೇತಿಕವಾಗಿ ಈ ದಿನ ಓ ಪಿ ಡಿಯನ್ನ ಕ್ಲೋಸ್ ಮಾಡಿದ್ದೀವಿ ಆದರೆ ಇನ್ಪೇಷಂಟ್ಸ್ ಅಡ್ಮಿಟ್ ಆಗಿರೋರೆಲ್ಲ ಪೇಷಂಟ್ಗಳು ಮತ್ತೆ ಎಮರ್ಜೆನ್ಸಿಗಳು ಎಲ್ಲ ಸಹ ನಾವು ಸರಿಯಾಗಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಅದರಲ್ಲಿ ಯಾವುದೇ ಇಷ್ಟೇ ಇಲ್ಲ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಈ ರೀತಿ ವೈದ್ಯರುಗಳ ಮೇಲೆ ಏನು ಅನ್ಯಾಯ ಆಗ್ತಾ ಇದೆ ನಿರಂತರವಾಗಿ ನಡೀತಾ ಇದೆ ಇದೊಂದು ಘಟನೆಯಿಂದ ನಮ್ಮ ಭಾರತದಲ್ಲಿ ಎಲ್ಲರೂ ಇರ್ಬೋದು ಆದರೆ ನಮಗೆ ಗೊತ್ತಿರೋ ಜಾಗ ಡೈಲಿ ಪ್ರತಿದಿನ ಎಲ್ಲೋ ಒಂದು ಕಡೆಗೆ ಈ ಥರ ಒಂದು ವೈದ್ಯರ ಮೇಲೆ ಅನ್ಯಾಯ ನಡೀತಾ ಇದೆ ವೈದ್ಯರಷ್ಟೇ ಅಷ್ಟೇ ಅಲ್ಲ ನಾನು ಇವತ್ತು ಹೇಳ್ಬೋದು ನರ್ಸಿಂಗ್ ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ನರ್ಸಿಂಗ್ ಸ್ಟೂಡೆಂಟ್ಸ್ ಆಗಲಿ ವೈದ್ಯರಾಗಲಿ ಎಲ್ಲ ನಮ್ಮ ಹಾಸ್ಪಿಟಲ್ ಪ್ರೊಫೆಷನಲ್ಸ್ ಅಂತ ಹೇಳ್ತೀವಿ ನಮಗೆಲ್ಲರಿಗೂ ರಕ್ಷಣೆ ಅವಶ್ಯಕತೆ ಇದೆ ನಮಗೆ ರಕ್ಷಣೆ ಮಾಡಿಕೊಟ್ರೆ ನಾವು ನಿಮಗೆ ಒಳ್ಳೆ ಸೇವೆ ಕೊಡ್ಲಿಕ್ಕೆ ಆಗ್ತದೆ ನಾನು ಸರ್ಕಾರವನ್ನು ಮಾತ್ರ ಅಲ್ಲದೆ ಜನರನ್ನು ಕೂಡ ಕೇಳ್ಕೊತೀನಿ ಜನರೇ ಒಂದು ನಿಮ್ಮ ಸೇವೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡಿ ನಿರ್ಭಯವಾಗಿ ಧೈರ್ಯವಾಗಿ ನಮ್ಮ ರಕ್ಷಣೆ ಕೊಡಿಸಿ ನಮಗೆ ಕೆಲಸ ಮಾಡಲಿಕ್ಕೆ ಕೊಡಿ ಅಂತ ಬದ್ಕೊಂದೂ ಈಗ ನಾವು ನಾವು ಐ ಎಂ ಐ ಐಎಂ ಎ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮತ್ತೆ ಸರ್ಜಿಕಲ್ ಸೊಸೈಟಿ ಚಿಕ್ಕಬಳ್ಳಾಪುರ ಮತ್ತೆ ಕೆ ಜಿ ಎಂ ಡಾಕ್ಟರ್ ಗೌರ್ಮೆಂಟ್ ಡಾಕ್ಟರ್ಸ್ ಅಸೋಸಿಯೇಷನ್ ಎಲ್ಲ ನರ್ಸಿಂಗ್ ಡಾಕ್ಟಿಂಗ್ ಕಾಲೇಜು ಪ್ರೈವೇಟ್ ಡಾಕ್ಟರ್ ಸಹ ಎಲ್ಲ ಇಲ್ಲಿ ಯಾವುದು ಇನ್ನು ಏನು ಭೇದ ಇಲ್ದಿರ ಎಲ್ಲ ವೈದ್ಯರು ಎಲ್ಲಾ ನರ್ಸಸ್ ಎಲ್ಲ ಮೆಡಿಕಲ್ ಶಾಸ್ ಒಟ್ಟಿಗೆ ಸೇರಿದ್ದೀವಿ ಇದೆಲ್ಲ ಯಾಕೆ ಸೇರಿದೀವಿ ಅಂದ್ರೆ ನಮ್ಗೆ ಅನ್ಯಾಯ ಆಗ್ತದೆ ಪರಿಹಾರ ಮಾಡ್ಕೊಡಿ ನಮ್ಮ ಹವಲ್ನ ಸ್ವೀಕರಿಸಿ ಮಾಡಿ ಅಂತ ಕೇಳ್ತಾ ಇದ್ದೀವಿ ನಾವು ಈಗ ಇಲ್ಲಿಂದ ನಾವು ಜಿಲ್ಲಾ ಆಸ್ಪತ್ರೆಯಿಂದ ಇಲ್ಲಿವರೆಗೆ ಜಾಥಾ ಜಾತ್ರಾ ಇದು ಮಾಡ್ತಾ ಇದ್ದೀವಿ ನೆಕ್ಸ್ಟ್ ನಾವು ಇಲ್ಲಿಂದ ಡಿ ಸಿ ಅಲ್ಲಿ ಹೋಗಿ ನಮ್ಮ ಮೆಮರಂಡಮ್ ಅನ್ನ ಸಬ್ಮಿಟ್ ಮಾಡ್ಬೇಕು ಅಂತ

ಇವತ್ತು ಏನು ಕಲ್ಕತ್ತಾ ಇನ್ಸಿಡೆನ್ಸ್ ಆಗಿದೆ ಒಂದು ಮಹಿಳಾ ವೈದ್ಯ ಪಿ ಜಿ ಸ್ಟೂಡೆಂಟ್ ಮೇಲೆ ಅತ್ಯಾಚಾರ ಎಚ್ಕಿದ್ದಾರೆ ಇದು ಖಂಡನೀಯ ಹೇಳಬೇಕು ಅಂದರೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಹೆಚ್ಚಿನದಾಗಿ ಮಹಿಳೆಯರು ಕೆಲಸ ಮಾಡ್ತಾ ಇರ್ತಾರೆ ವೈದ್ಯರು ಮೊಕರೇ ಸಿಬ್ಬಂದಿ ಹೆಚ್ಚಿನದಾಗಿ ಮಹಿಳೆಯರು ಇರುವ ಇಲಾಖೆ ಇಲ್ಲಿ ರಕ್ಷಣೆ ಇಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಪೋಷಕರು ತಂದೆ ತಾಯಿಗಳು ಮಕ್ಕಳನ್ನ ಕಳಿಸ್ತಾರೆ ಇವತ್ತಿನ ದಿನ ಹೆಣ್ಣುಮಕ್ಕಳಿಗೆ ರಕ್ಷಣೆ ಇಲ್ಲದಂಗಾಗಿದೆ ಇದನ್ನು ಸರ್ಕಾರ ಗಮನಹರಿಸಿ ಸೂಕ್ತ ರಕ್ಷಣೆ ಒದಗಿಸಬೇಕು ಹೇಳಬೇಕು ಅಂದರೆ ಆ್ಯಕ್ಚುಲಿ ಏನೇ ಕಾನೂನು ಎಲ್ಲ ರೂಪಿಸಿದ್ರು ಫಿಸಿಕಲಿ ವೈದ್ಯಕೀಯವಾಗಿ ಮೇಲ್ಸ್ ಆರ್ ಸ್ಟ್ರಾಂಗರ್ ದೆನ್ ಫೀಮೇಲ್ಸ್ ಸೊ ಹಾಗಾಗಿ ಈ ಥರ ಇನ್ ಹಾಗಾಗಿ ನಡೀತಾನೆ ಇದೆ ಇದು ಯಾರೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗಬೇಕು ಆಗ್ಬೇಕು ನ್ಯಾಯವನ್ನು ಇನ್ನು ಮುಂದೆ ಅವರು ನಿರ್ಭೀತವಾಗಿ ಕೆಲಸ ಮಾಡೋ ವಾತಾವರಣ ಸರ್ಕಾರ ಮಾಡಿಕೊಡ್ಬೇಕು ಆಮೇಲೆ ಅವರಿಗೆ ರಕ್ಷಣೆ ಒದಗಿಸಬೇಕು ಅಂತ ನಿಮ್ಮ ಮೇಡಮ್ ಸರ್ಕಾರ ಹೆಣ್ಮಕ್ಳಿಗೆ ರಕ್ಷಣೆ ಕೊಡುವಲ್ಲಿ ಸ್ವಲ್ಪ ವಿಫಲವಾಗಿದೆ ನಿಮ್ಮ ಪ್ರಕಾರ ಅಲ್ಲ ಕೆಲವು ಸರಿ ಈ ತರ ಇನ್ಸುಲೆನ್ಸಸ್ ಆಗಿದೆ ಇನ್ನು ಹೆಚ್ಚಿನದಾಗಿ ರಕ್ಷಣೆ ಒದಗಿಸಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳು ಮುಂದೆ ಬರ್ತಾರೆ ಹೋಗಿ ಮೆಮೊರಾಂಡಮ್ ಕೊಡ್ತಾರೆ ಎಮರ್ಜೆನ್ಸಿ ಸರ್ವಿಸಸ್ ಅವೈಲಬಲ್ ಇದೆ ಓನ್ಲಿ ಒಂದು ಬಂದ್ ಮಾಡಲಾಗಿದೆ ನಾಳೆಯಿಂದ ಅದು ಲಭ್ಯ ಇರುತ್ತೆ ಎಮರ್ಜೆನ್ಸಿ ಸರ್ವಿಸ್ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ এষ্ট <laughs> এষ্ট